ಅದು ಪ್ರತಿಷ್ಠಿತ ಉದ್ಯಮಿಗೆ ಸೇರಿದ ಕಂಪನಿ. ಹೀಗಿದ್ರೂ ಕಾರ್ಮಿಕರಿಗೆ ಗೋಳು ಮಾತ್ರ ತಪ್ಪಿಲ್ಲ. ಮಾಡಿದ ಕೆಲಸಕ್ಕೆ ಸರಿಯಾದ ಸಂಬಳವೂ ಸಿಗ್ತಿಲ್ಲ. ಅಧಿಕಾರಿಗಳನ್ನ ಪ್ರಶ್ನಿಸಿದ್ರೆ ಕೆಲಸವನ್ನೇ ಕಳೆದುಕೊಳ್ಬೇಕಾದ ಸ್ಥಿತಿ ಇದೆ ಅನ್ನೋದು ದುಡಿಯೋ ವರ್ಗದ ಅಳಲು.
2 ವರ್ಷಗಳಿಂದಾಗಿಲ್ಲ ವೇತನ ಏರಿಕೆ. ಕಂಪನಿ ವಿರುದ್ಧ ಧ್ವನಿ ಎತ್ತಿದ ಕಾರ್ಮಿಕರ ಮೇಲೆ ದಬ್ಬಾಳಿಕೆ. ಧಾರವಾಡ ತಾಲೂಕಿನ ಗರಗ್ ರಸ್ತೆಯಲ್ಲಿರೋ ಟಾಟಾ ಮಾರ್ಕೋಪೋಲೋ ಮೋಟಾರ್ಸ್ ಕಂಪನಿ ವಿರುದ್ಧ ಇಂಥದ್ದೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಈ ಕಾರ್ಖಾನೆಯಲ್ಲಿ ಸುಮಾರು 1200 ಜನ ಕಾರ್ಮಿಕರಿದ್ದು, ಕಳೆದ 2 ವರ್ಷಗಳಿಂದ ಇವರ್ಯಾರಿಗೂ ವೇತನ ಏರಿಕೆಯನ್ನೇ ಮಾಡಲಾಗಿಲ್ಲ. ಎಲ್ಲದಕ್ಕೂ ಕಂಪನಿ ಕೊರೋನಾ ನೆಪ ಹೇಳ್ತಿದ್ದು, ಆಡಳಿತ ಮಂಡಳಿ ನಮಗೆ ಅನ್ಯಾಯ ಮಾಡ್ತಿದೆ ಅಂತ ಕಾರ್ಮಿಕರು ಆರೋಪಿಸಿದ್ದಾರೆ. ಅಲ್ಲದೆ ಈ ಬಗ್ಗೆ 70 ಸುತ್ತಿನ ಮಾತುಕತೆ ನಡೆದರೂ ಪ್ರಯೋಜನವಾಗಿಲ್ಲ ಅನ್ನೋದು ಕಾರ್ಮಿಕರ ಅಳಲು.
2 ವರ್ಷದಿಂದ ನಮ್ದು ಇನ್ಕ್ರಿಮೆಂಟ್ ಮಾಡಿಲ್ಲ. ನಾವು ಚಾರ್ಟರ್ ಆಫ್ ಡಿಮ್ಯಾಂಡ್ ಕೊಟ್ಟು 2 ವರ್ಷ ಆಯಿತು. 2 ವರ್ಷ ಆಯ್ದಿಂದ ಒಂದು ವರ್ಷ ಆದಮೇಲೆ company counter charter of demand ಕೊಡ್ತೈತಿ. 70 ಸತಿ 70 ಸುತ್ತಿನ ಮಾತುಕತೆ ಆದರೂ ಯಾವ ಮಾತುಕತೆಯೂ ಫಲಶ್ರುತಿ ಆಗಿಲ್ಲ. ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಲೆಕ್ಕಕ್ಕೆ ಮಾತಾಡ್ಕೊಂತ ಬಂದಿದ್ದಾರೆ. ನಮ್ಮದು ಬೇಡಿಕೆ ಇರೋದು ಚಾರ್ಟರ್ ಆಫ್ ಡಿಮ್ಯಾಂಡನ್ನು ಆದಷ್ಟು ಜಲ್ದಿ ಮಾಡಿರಿ, ನಮ್ಮ ಕಷ್ಟಗಳು ಭಾಳ ಅದಾವೆ, ಕಾರ್ಮಿಕರ ಜೀವನ ಮಾಡೋಕ್ಕಾಗವಲ್ತು.
ಇನ್ನು ಕಾರ್ಖಾನೆ ನಡೆಯೋದು ಕಾರ್ಮಿಕರಿಂದಲೇ ಅನ್ನೋದು ಎಲ್ಲರಿಗೂ ಗೊತ್ತು. ಅದರಲ್ಲೂ ಟೆಕ್ನಿಷಿಯನ್ ಇಲ್ಲದೆ ಯಾವ ಕೆಲಸವೂ ಆಗೋದಿಲ್ಲ. ಇಲ್ಲಿನ ನುರಿತ ಸಿಬ್ಬಂದಿ ಕೊರೋನಾ ವೇಳೆಯಲ್ಲಿಯೂ ಸಾಕಷ್ಟು ಕೆಲಸ ಮಾಡಿ ಕಾರ್ಖಾನೆಗೆ ಲಾಭ ತಂದು ಕೊಟ್ಟಿದ್ದಾರೆ. ಆದರೂ ಕೆಲಸ ಮಾಡುವಾಗ ಮಾಸ್ಕ್ ಹಾಕಿಲ್ಲ, ಸರಿಯಾಗಿ ಕೆಲಸಕ್ಕೆ ಬಂದಿಲ್ಲ ಅನ್ನೋ ನೆಪವೊಡ್ಡಿ ಅನೇಕರ ಸಂಬಳಕ್ಕೆ ಕತ್ತರಿ ಹಾಕಲಾಗಿದೆ. ಕೆಲ ವರ್ಷಗಳ ಹಿಂದೆ ಅನೇಕ ಬೇಡಿಕೆ ಇಟ್ಟು ಹೋರಾಟ ಮಾಡಿದವರನ್ನ ಕೆಲಸದಿಂದ ವಜಾಗೊಳಿಸಲಾಗಿತ್ತು. ಅವರಲ್ಲಿ ಕೆಲವರನ್ನ ಈವರೆಗೂ ಕೆಲಸಕ್ಕೆ ತೆಗೆದುಕೊಂಡಿಲ್ಲ ಅನ್ನೋದು ಕಾರ್ಮಿಕರ ಆರೋಪ.
ನಾವು ಸುಮಾರು 13 ವರ್ಷದಿಂದ ಟಾಟಾ ಮಾರ್ಕೋಪೋಲೋ ಕೆಲಸದಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಮ್ಮನ್ನು ಈಗ ಕಂಪ್ನಿಯಿಂದ ನಾವು ಒಂದು ಯೂನಿಯನ್ ಕಟ್ಕೊಂಡಿದ್ವಿ ಅನ್ನೋ ಉದ್ದೇಶ ಇಟ್ಕೊಂಡು ಸುಮಾರು 6 ವರ್ಷದಿಂದ ನಮ್ಮ ಕಂಪ್ನಿ ಹೊರಗಿಟ್ಟಿದೆ, ಅಂದರೆ ಡಿಸ್ಚಾರ್ಜ್ ಮಾಡಿದೆ. ಈಗ ನಾನು ಕಾರ್ಮಿಕ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ಕಂಪ್ನಿಗೆ ತೊಗೊಳ್ಬೇಕು ಕಾರ್ಮಿಕರನ್ನ ಅಂತ ಹೇಳಿ. ಆದರೂ ಸಹ ಕಂಪ್ನಿ ಅದಕ್ಕೆ ಗಣನೀಯವಾಗಿ ತೆಗೆದುಕೊಳ್ಳದೆ ಮತ್ತೆ ಮುಂದಿನ ಕೋರ್ಟಿಗೆ ಅದನ್ನು ಅಪೀಲ್ ಹೋಗಿದೆ.
ಇದರ ಜೊತೆ ಅಧಿಕಾರಿಗಳು ಈ ಬಗ್ಗೆ ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟ ಮಾಡುವುದಾಗಿ ಕಾರ್ಮಿಕ ಸಂಘಟನೆ ಮುಖಂಡರು ಎಚ್ಚರಿಕೆ ನೀಡಿದ್ದು, ದುಡಿಯುವ ಕೈಗಳಿಗೆ ಇನ್ನಾದರೂ ನ್ಯಾಯ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. Narasimhamurthy Pyati, TV9, Dharwad.